75 ಲಕ್ಷ ಡಾಕ್ಯುಮೆಂಟ್ಗಳನ್ನು ಡಿಜಿಟಲೀಕರಣಗೊಳಿಸಲು ತಾಲೂಕು ಆಡಳಿತ ಸನ್ನದ್ದವಾಗಿದೆ: ಮಧು ಬಂಗಾರಪ್ಪ. ಶಿವಮೊಗ್ಗ ಜಿಲ್ಲೆ ಸೊರಬ ತಾಲ್ಲೂಕಿನ ಆನವಟ್ಟಿ ಪಟ್ಟಣ ಪಂಚಾಯಿತಿಯಲ್ಲಿ ಪೌರಾಡಳಿತ ವತಿಯಿಂದ ಹಮ್ಮಿಕೊಂಡಿದ್ದ ಕಂದಾಯ ಭೂಮಾಪನ, ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ನಕ್ಷಾ ಯೋಜನೆಯನ್ನು ಸಚಿವ ಮಧು ಬಂಗಾರಪ್ಪ ಪೌರ ಕಾರ್ಮಿಕರಿಂದ ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಧು ಬಂಗಾರಪ್ಪ, ರಾಜ್ಯದ 10 ಜಿಲ್ಲೆಗಳಲ್ಲಿ ಈ ಯೋಜನೆ ಜಾರಿಗೊಳ್ಳುತ್ತಿದೆ. ನಾಗರಿಕರು ತಮ್ಮ ಆಸ್ತಿಗಳ ಎಲ್ಲೆಗಳನ್ನು ಅಳತೆ ಸಮಯದಲ್ಲಿ ಭೂಮಾಪಕರಿಗೆ ತೋರಿಸಲು ಆಸ್ತಿಗೆ ಸಂಬಂಧಿಸಿದಂತೆ ಎಲ್ಲಾ ದಾಖಲೆಗಳನ್ನು ಅಳತೆ ಸಮಯದಲ್ಲಿ ಅಥವಾ ಸಂಬಂಧಪಟ್ಟ ಕಚೇರಿಗಳಲ್ಲಿ ದಾಖಲೆಗಳನ್ನು ನೀಡಿ ಯೋಜನೆಯನ್ನು ಯಶಸ್ವಿಗೊಳಿಸಲು ಕೋರಿದರು. ರಾಜ್ಯ ಸರ್ಕಾರವು ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಲು ತಿಳಿಸಿದಂತೆ ಸೊರಬ ತಾಲ್ಲೂಕಿನಲ್ಲಿ 75 ಲಕ್ಷ ಡಾಕ್ಯುಮೆಂಟ್ಗಳನ್ನು ಡಿಜಿಟಲೀಕರಣಗೊಳಿಸಲು ತಾಲ್ಲೂಕು ಆಡಳಿತ ಸನ್ನದ್ದವಾಗಿದೆ. ಆನವಟ್ಟಿ ಭಾಗದ ನಕ್ಷಾ ಯೋಜನೆಯನ್ನು 3 ತಿಂಗಳಲ್ಲಿ ಪೂರ್ಣಗೊಳಿಸಲಾಗುವುದು. ತಾಲೂಕಿನ ಅಭಿವೃದ್ಧಿಗಾಗಿ ವಿಶೇಷ ಅನುದಾನದಲ್ಲಿ 2 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಟೆಂಡರ್ ಕರೆಯಲಾಗಿದೆ ಎಂದರು.
ಪ್ಲಸ್ ಹೆಚ್ಚು ಕಮ್ಮಿ 9-20 ಲಕ್ಷದ ಒಂದು ಬಾಕ್ಸ್ ಚರಂಡಿ ಮತ್ತು ಕಾಂಕ್ರೀಟ್ ರಸ್ತೆ ಊರೊಳಗೆ ಅದು ಫುಲ್ ಮುಗ್ದೋಗುತ್ತೆ. ಪ್ಲಸ್ ದೇವಸ್ಥಾನ, ಯಾಕಂದರೆ ನಮ್ಮ ತಂದೆ ತಾಯಿಯವ್ರು ಬಂದಿದ್ರು, ಅವಾಗಲೂ ಅಲ್ಲಿ ಕುತ್ಕೊಂಡು ನಮಗೆಲ್ಲ ಆರತಿ ಗಿರ್ತಿ ಎಲ್ಲ ಮಾಡಿದ್ರು ಇವರು. ದೇವಸ್ಥಾನ ಇಲ್ಲಿ ದುರ್ಗಮ್ಮನ ದೇವಸ್ಥಾನ. ಸೊ ಅದನ್ನು ಕೂಡ 20 ಲಕ್ಷ ಅದು ಆಗಿದೆ. ಅದನ್ನು ಸಮುದಾಯ ಭವನ ಅಂದರೆ ದೇವಸ್ಥಾನದ ಸಮುದಾಯ ಭವನ, ದೇವಸ್ಥಾನ ಅನ್ಬೇಡಿ, ಸಮುದಾಯ ಭವನ ಅದನ್ನು ಕೂಡ ಮುಗಿಸ್ಕೊಟ್ಟು ಮತ್ತೆ ಅವ್ರಿಗೊಂದು ತಡೆಗೋಡೆ ಒಂದು ಬೇಕು, ಚಿಕ್ಕದು ಮೈನರ್ ಇರಿಗೇಷನ್. ಈಗ ಅದನ್ನ ಎಸ್ಟಿಮೇಷನ್ ಮಾಡೋಕ್ಕೆ ಹೇಳಿದ್ದೀನಿ. ಎಸ್ಟಿಮೇಷನ್ ಮಾಡಿ 2 ಡೇಸಲ್ಲಿ ನನಗೆ ಕಳಿಸ್ಕೊಡಿ. ಬೆಂಗಳೂರಿಗೆ ಬರಬೇಕು. ನಾನು ಅದು ಅಲ್ಲ ಅಲ್ಲ, ವರದಾ ನದಿ ಅಲ್ಲ, ಇವ್ರದ್ದು ಏನಾಗ್ತದೆ, ಇಲ್ಲೊಂದು ಸಣ್ಣದು ನೀರು ಹರಿತದೆ, ಊರು ಒಳಗೆ ಬಂದ್ಬಿಡ್ತದೆ ನೀರು. ಸೊ ಅದು ಲಾಸ್ಟ್ ಟೈಮು ಕೂಡ ಬಂದು ಕಂಪ್ಲೇಂಟ್ ಮಾಡಿದ್ರು, ಬಟ್ ಯಾವುದೂ ಅನುದಾನ ನನಗೆ ಇರಲಿಲ್ಲ. ಈಗ ಮೈನರ್ ಇರಿಗೇಷನಲ್ಲಿ ಮಾಡ್ಬೋದು. ಅದಾದರೆ ಈಗ ಸದ್ಯಕ್ಕೆ ಒಂದು ಹಂತಕ್ಕೆ ಬರ್ತದೆ.
ಏನೋ ಬರ್ತಾಯಿಲ್ಲ.
ಅಲ್ಲ, ನೀವು ಸರ್ಟಿಫಿಕೇಟ್ ಮಾಡಿಸಿಲ್ಲ, ಎಷ್ಟು ಪರ್ಸೆಂಟ್ ಹಾಕ್ಯಾರೆ?
ಸ್ವಲ್ಪ ಹಿಂದೆ ಬಾ ಅಣ್ಣ. ಅಣ್ಣ, ಒಂಚೂರು ಹಿಂದೆ ಬಾ ಅಣ್ಣ.
80 ಸರ್.
80 ಅಂದರೆ ವೆಹಿಕಲ್ ಕೊಡ್ಬೋದು ಇವರಿಗೆ. ಏ ಶ್ರೀಪತಿ, ಬರ್ರಿ, ಒಂದು ವೆಹಿಕಲಿಗೆ ಬರ್ಕೊಳ್ಳಿ, 80% ಆಗಿದೆ, ಹೆಸರು ಬರ್ಕೊಳ್ಳಿ.
ಏನು ನಿನ್ನ ಬಗ್ಗೆ ಹೇಳ್ತಾರ? ನಿಂದು ಆಧಾರ್ ಕಾರ್ಡ್ ಮಾಡಿಸು.
ನೀವು ಅರ್ಜಿ ಅಲ್ಲಿ ಇದು ಮಾಡಿಸಿದಿರಾ?
ಈ ವರ್ಷ ರೆಡಿ ಮಾಡಿ ತಗೊಂಡು.
ಒಂಚೂರು ಹಿಂದೆ ಬಾ ಅಣ್ಣ, ಸ್ವಲ್ಪ ಹಿಂದೆ ಬಾ ಅಣ್ಣ.
ಅದೆಂಥದ್ದು ಇದು ಮಾಡಿಸಿದಿರಾ?
ಹ್ಞೂ ಸರ್, ದಾಖಲೆ ಎಲ್ಲ ಐತೆ ಸರ್, ಅದ್ರಾಗ ಐತೆ ದಾಖಲೆ.
ಚಂದ್ರಣ್ಣ, ಒಂಚೂರು ಹಿಂದೆ.
ಇದು ಯಾರು ಜೆರಾಕ್ಸ್ ತಗೊಳ್ಳೋರು? ಯಾರೋ ಜೆರಾಕ್ಸ್ ಬೇಕಲ್ಲ, ಯಾರು ತಗೊಂಡು ಮಾಡ್ಕೊಡ್ತೀರಿ ಇದು? ಹಾಂ,
ಏನಪ್ಪ?
ಮೊಬೈಲಲ್ಲಿ ಓಕೆ ಮಾಡಿ, ನೀನು ಮಾಡಿಬಿಟ್ಟು ಅವ್ರಿಗೆ ಕೊಡು, ವಾಪಸ್ ಕೊಡ್ಬೇಕು ಇವರಿಗೆ. ನಾನೊಂದು ಗಾಡಿ ಮಾಡಿಸ್ಕೊಡ್ತೀನಿ.
ಹೋಗ್ಬೋದು, ಹೋಗ್ಬೇಕು.
ನೀ ಯಾಗ ನಾನು ಇದನ್ನಲ್ಲ, ನಾನು ಮಾಡಿಸ್ಕೊಡ್ತೀನಿ. ಯಾರು ನಂಗೆ ಕೇಳೇ ಇಲ್ಲ ನಿನಗೆ. ನೀನು ಇದ್ದಾನೆ ಅಲ್ಲ, ನೀನು ಇಲ್ಲ ಅಂದ್ರೂ ಕೊಡಿಸ್ತೀನಿ ಬಿಡೋ ಮರ, ನೀನು ಯಾಕಂದ್ರೆ see they don't come. See the problem ಏನು ಗೊತ್ತಾ, ಬರಲ್ಲ ಅವ್ರ ಮುಂದೆ.
ನಂತರ ಪೌರ ಕಾರ್ಮಿಕರ ಜೊತೆ ಸಚಿವರು ಉಪಹಾರ ಸೇವಿಸಿದರು. ಶಿವಮೊಗ್ಗ ಭೂದಾಖಲೆಗಳ ಉಪನಿರ್ದೇಶಕ ಪಿ ಶ್ರೀನಿವಾಸ, ಸಾಗರ ಉಪವಿಭಾಗಾಧಿಕಾರಿ ಯತೀಶ್ ಆರ್, ತಹಶೀಲ್ದಾರ್ ಮಂಜುಳಾ ಹೆಗಡಾಳ್, ಬಿಒ ಪುಷ್ಪಾ, ಪಟ್ಟಣ ಪಂಚಾಯತ ಮುಖ್ಯಾಧಿಕಾರಿ ಸಂತೋಷಕುಮಾರ್ ಹೆಚ್ ಸೇರಿದಂತೆ ಹಲವರು ಮುಖಂಡರು ಉಪಸ್ಥಿತರಿದ್ದರು. ವರದಿ ಸಂದೀಪ ಯುಎಲ್, ಸೊರಬ.